Nithya jeevanaಗೆ ಸ್ವಾಗತ. ನಾನು ಇವತ್ತು ವಿಭಿನ್ನವಾದ ಚಟ್ನಿ, ವಿಭಿನ್ನವಾದ ದೋಸೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಇವತ್ತು ಕ್ಯಾರೆಟ್ ದೋಸೆ ಮಾಡೋದಕ್ಕೆ ಉದ್ದಿನಬೇಳೆ, ಕ್ಯಾರೆಟು, ಒಂದು ಸ್ವಲ್ಪ ಮೆಂತ್ಯ ಮತ್ತು ಹೆಸರು ಕಾಳು, ಒಂದು ಬಟ್ಲು ಅಕ್ಕಿ, ಇಷ್ಟನ್ನು ನಾನು ಹಾಕಿ ಇವತ್ತು ಕ್ಯಾರೆಟ್ ದೋಸೆನ ಮಾಡಿ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಈಗ ಅಕ್ಕಿ ಮತ್ತು ಉದ್ದಿನಬೇಳೆ, ಮೆಂತ್ಯ ಎಲ್ಲ ತೊಳೆದು ನೆನೆಸ್ಕೊಳ್ಳೋಣ. ಕ್ಯಾರೆಟನ್ನು ಚೆನ್ನಾಗಿ ಜೀವ್ಬಿಟ್ಟು ನಾವು ರುಬ್ಬುವಾಗ ಇದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಈ ಅಕ್ಕಿನ ಮೂರರಿಂದ ನಾಲ್ಕು ಸರಿ ತೊಳೆದು ನೆನೆಸಿದ್ದೀನಿ. ಒಂದು ನಾಲ್ಕು ಅವರ್ ನೆನೆಸ್ತೀನಿ ನಾನು. ಅವಲಕ್ಕಿನ ಹಂಗೆ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒನ್ ಅವರ್ ರುಬ್ತೀವಿ ಅನ್ನುವಾಗ ಇದನ್ನು ತೊಳೆದು ನಾನು ಒಂದು ಒಂದು ಹತ್ತು ನಿಮಿಷ ನೆಂದರೆ ಸಾಕು ಅವಲಕ್ಕಿ. ಮತ್ತು ನಾನು ಅದೇ ಉದ್ದಿನಬೇಳೆ, ಹೆಸ್ರು ಕಾಳು ಎಲ್ಲ ತೊಳೆದು ಇದನ್ನು ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಮಾತ್ರ ಹಾಗೆ ಇಟ್ಟಿದ್ದೀನಿ. ಇವಾಗ ಒಂದು ನಾಲ್ಕೈದು ಅವರ್ ಮುಚ್ಚಿಡ್ತೀನಿ ಕ್ಯಾರೆಟನ್ನು. ಆಮೇಲೆ ಒಂದು ನಾವು ತೊಳೆದು ಹೆಚ್ಚಿ ಹಾಕಂದ್ರೆ ಸಾಕಾಗುತ್ತೆ. ಇವಾಗ ನೆನಿಲಿ ಇದು. ನೋಡಿ, ಕ್ಯಾರೆಟು ಹಂಗೆ ಇಟ್ಕೊಂಡಿದ್ದೀನಿ. ಇದನ್ನು ಅಕ್ಕಿ ತೊಳೆದ್ಬಿಟ್ಟು ಮೂರರಿಂದ ನಾಲ್ಕು ಸರಿ ತೊಳೆದು ನೆನೆಸಿದ್ದೀನಿ. ನಾಲ್ಕು ಅವರ್ ನೆನೀಲಿ. ಮತ್ತು ಅವಲಕ್ಕಿ ಒಂದು ಮುಷ್ಟಿನ ತಗೊಂಡಿದ್ದೀನಿ. ಇದನ್ನು ನಾನು ರುಬ್ಬೋದು ಒನ್ ಅವರ್ ಅಂತ ಅಂದ್ಬಿಟ್ಟು ತೊಳೆದು ನೆನೆಸ್ಕೊಳ್ತೀನಿ. ಇಲ್ಲಿ ಉದ್ದಿನಬೇಳೆ, ಹೆಸ್ರು ಕಾಳು ಮತ್ತು ಮೆಂತ್ಯ ಹಾಕಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಐದರಿಂದ ಆರು ಅವರ್ ನೆನೀಲಿ ಇದು. ನಾನು ಮುಚ್ಚಿ ನೆನೆಸಿ ತೊಳೆದು ನೆನೆಸಿ ಇಟ್ಟಿದ್ದೀನಿ. ನೋಡಿ, ಅವಲಕ್ಕಿನ ಇವಾಗ ಇನ್ನೊಂದು ಹತ್ತು ನಿಮಿಷ ರುಬ್ಬಕ್ಕೆ ಹಾಕ್ತೀನಿ. ಅದಕ್ಕೆ ತೊಳೆದಿದ್ದೀನಿ. ಒಂದು ಮೂರು ಸರಿ ತೊಳೆದ್ಬಿಟ್ಟು ಅಕ್ಕಿ ಒಳಗಡೆಗೆ ಹಾಕ್ಬಿಡ್ತಾಯಿದ್ದೀನಿ. ಒಳ್ಳೆ ನೀರಲ್ಲಿ ಹಾಕಿದ್ದೀನಲ್ಲ, ಹಂಗಾಗಿ ಅದರಲ್ಲೇ ನಾವು ರುಬ್ಬೋದಕ್ಕೆ ಬಳಸ್ಕೊಳ್ಳೋಣ. ಮತ್ತು ಇವಾಗ ಕ್ಯಾರೆಟನ್ನು ಗ್ರೈಂಡರಲ್ಲಿ ಹಾಕಿದ್ರೆ ಸವಿಯೋದು ಕಷ್ಟ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸಣ್ಣದಾಗಿ ಅದು ಸಿಪ್ಪೆ ಎಲ್ಲ ಮೇಲ್ಗಡೆ ಒರೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಬಿಟ್ಟು ಒಂಚೂರು ಪುಡಿ ಮಾಡ್ಕೊಳ್ತೀನಿ. ಆಮೇಲೆ ರುಬ್ಬೋದಕ್ಕೆ ತುಂಬ ಈಸಿ ಆಗುತ್ತೆ. ಹೀಗೇನೆ ಗ್ರೈಂಡರ್ಗೆ ಹಾಕಿದ್ರೆ ಟಕ ಟಕ ಅಂತ ರುಬ್ಬೋದಕ್ಕಾಗಲ್ಲ. ನಾನು ಇದನ್ನು ದಪ್ಪ ಥರ ಒಂಥರ ಪೌಡ್ರ್ ಮಾಡ್ಕೊಳ್ತೀನಿ. ಇವಾಗ ಇವಾಗ ಇದನ್ನು ನೋಡಿ, ಈ ಥರ ದಪ್ಪ ಥರ ನಾನು ಕ್ಯಾರೆಟನ್ನು ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ನೆಂದಿದೆ ಅಲ್ಲ, ಇದ್ರೊಳಗಡೆಗೆ ನಾನು ಹಾಕ್ಕೊಳ್ತೀನಿ ಇದನ್ನು ಗ್ರೈಂಡರ್ಗೆ ಹಾಕೋದಕ್ಕೆ.
ಇದನ್ನು ಇವಾಗ ನಾವು ಗ್ರೈಂಡರ್ಗೆ ಹಾಕ್ತೀವಿ. ನೋಡಿ, ನಾನು ಕ್ಯಾರೆಟನ್ನ ರುಬ್ಬೋದಕ್ಕೆ ಹಾಕಿದ್ದೀನಿ. ಕ್ಯಾರೆಟು, ಉದ್ದಿನಬೇಳೆ ಇದನ್ನೆಲ್ಲ ನಾನು ಒಟ್ಟಿಗೆ ಹಾಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಇದು ಸ್ವಲ್ಪ ಸವದ್ಮೇಲೆ ನಾವು ಅಕ್ಕಿನ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ನನ್ನ ಗಿಡ ಎಷ್ಟು ಚೆನ್ನಾಗಿ, ಒಂದೇ ಒಂದು ಸಣ್ಣ ಗಿಡ, ಪುಟಾಣಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಇದು ಕಲ್ಲಂಗಡಿ ಕಾಯಿನ ಬಿಟ್ಟಿದೆ ನೋಡಿ. ಇಷ್ಟೇ ಪುಟಾಣಿ ಗಿಡ ಅಷ್ಟೇ ಇದೆ. ಒಂದು ತೆಂಗಿನ ಸಸಿ ಕಳ್ಸೋದು ಹಾಕಿದ್ದೀವಿ ವೀಳ್ಯದೆಲೆ. ಇಷ್ಟು ಪುಟಾಣಿ ಗಿಡನ ಹಾಕೊಂಡಿದ್ದೀವಿ ನೋಡಿ. ಗರ್ಕೆ ಎಷ್ಟು ಚೆನ್ನಾಗಿ ಹಬ್ಬಿದೆ ನೋಡಿ, ನಾನು ಸುತ್ತಿಸಿ ಬಿಟ್ಟಿದ್ದೀನಿ. ಗರ್ಕೆ ಇಷ್ಟು ಉದ್ದಕ್ಕೆ ಹಬ್ಬಿದೆ. ಒಂದು ಸ್ವಲ್ಪ ಅಲೋವೆರಾ, ತುಳಸಿ ಜಾಸ್ತಿ ಇದೆ. ಇದು ಒಂದು ಜಾಜಿ ಪಾರಿಜಾತ ಹೂವು, ಜಾಜಿ ಹೂವದ ಗಿಡ ಇದು. ಮಳೆ ನೀರನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗಿಡಗಳು. ಅದಕ್ಕೆ ನಾನು ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ ಮಳೆ ನೀರು. ಕ್ಯಾರೆಟು ಮತ್ತು ಉದ್ದಿನಬೇಳೆ ಬೆಂದಿದೆ. ಟೈಟ್ ಮಾಡಿಬಿಟ್ರೆ ಈ ಗ್ರೈಂಡರ್ ಹಿಂಗೆ ನಿಂತ್ಕೊಳ್ಳುತ್ತೆ. ನಾವು ಸ್ವಲ್ಪ ಬೇಳೆ ದಪ್ಪ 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 ರುಬ್ಬಿರುತ್ತಲ್ಲ, ಹಂಗಾಗಿ ಸಣ್ಣ ಮಾಡ್ಕೊಂಡ್ರೆ ಈ ಥರ ನಿಂತ್ಕೊಳ್ಳುತ್ತೆ. ಇವಾಗ ಕ್ಯಾರೆಟು ಮತ್ತು ಉದ್ದಿನಬೇಳೆ ಒಂದು ಲೆವೆಲ್ಗೆ ಇದು ಸ ಒಂದು ಅರ್ಧಂಬರ್ಧ ಬೆಂದಿದೆ, ಒಂದು ಅರ್ಧಂಬರ್ಧ ಮೆದಗಿದೆ ಸಾರಿ. ಇವಾಗ ನಾವು ಇದಕ್ಕೆ ಅಕ್ಕಿ ಮತ್ತು ಅವಲಕ್ಕಿನ ತೊಳೆದಿಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತೀನಿ. ಇವಾಗ ಹಾಕ್ಬಿಟ್ಟು ನುಣ್ಣಗೆ, ಅಂದರೆ ಮಿಕ್ಸಿನಲ್ಲಿ ಒಂಥರ ಎಷ್ಟೇ ನಾವು ನುಣ್ಣಗೆ ರುಬ್ಬಿದ್ರೂ ಒಂಥರ ತುರಿ ತುರಿ ಥರ ಆಗುತ್ತೆ. ಗ್ರೈಂಡರಲ್ಲಾದರೆ ತುಂಬ ಹೊಳ್ಕಲ್ ಥರ ಗಂಧದ ಥರ ಬರುತ್ತೆ. ಹಾಗಾಗಿ ಇದನ್ನು ನಾನು ನುಣ್ಣಗೆ ರುಬ್ಬೋದಕ್ಕೆ ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ರುಬ್ಬಿದ್ರೆ ನುಣ್ಣಗಾಗುತ್ತೆ. ಕಲರ್ ಚೇಂಜ್ ಆಗಿದೆ. ಹೀಗೆ ನುಣ್ಣಗೆ ನುಣ್ಣಗಾಗಬೇಕಿದೆ, ತುಂಬ ಗಂಧದ ಥರ. ಹೀಗೆ ಗ್ರೈಂಡರಲ್ಲಿ ಮುಚ್ಚಿಬಿಡ್ತೀನಿ. ಇವಾಗ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆದರೆ ನುಣ್ಣಗಾಗುತ್ತೆ. ನೋಡಿ, ಇವಾಗ ನುಣ್ಣಗೆ ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ, ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಬೆಳಿಗ್ಗೆಗೆ ಎಂಟು ಅವರ್ ಆಗುತ್ತಲ್ಲ, ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಆ ಉಪ್ಪನ್ನ ಹಾಗೆ ಮೇಲೆ ಹಾಕ್ಬಾರ್ದು, ಚೆನ್ನಾಗಿ ಕೈಯಾಗಿ ಕಲಿಸ್ಬಿಟ್ಟು ಇಡಬೇಕು ಉಪ್ಪು ಹಾಕ್ಬಿಟ್ಟು. ಇವಾಗ ನಾನು ಇದನ್ನು ಉಪ್ಪು ಹಾಕಿ ಕಲಸಿ ಇಡ್ತೀನಿ ಬೆಳಿಗ್ಗೆ ಮಾಡೋಕ್ಕೆ. ಇವಾಗ ರೆಡಿ ಮಾಡಿಡ್ತೀನಿ. ನೋಡಿ, ಇವಾಗ ದೋಸೆ ಹಿಟ್ಟು ಎಂಟು ಅವರ್ ಆಗಿದೆ, ಚೆನ್ನಾಗಿ ಉದುಗ್ ಬಂದಿದೆ, ಕಲರು ಚೇಂಜ್ ಆಗಿದೆ ನೋಡಿ. ಒಳ್ಳೆ ಉದುಗ್ ಬಂದಿರೋದ್ರಿಂದ ಇದಕ್ಕೆ ಸೋಡಾ ಹಾಕುವಂಥ ಅವಶ್ಯಕತೆ ಏನಿಲ್ಲ. ಇವಾಗ ಫಸ್ಟಿಗೆ ನಾವು ಮಿಕ್ಸ್ ಮಾಡಿಟ್ಟಿದ್ದೀನಿ. ಫಸ್ಟ್ಗೆ ನಾವು ಟೊಮೊಟೊದು ಇದಕ್ಕೆ ವಿಭಿನ್ನವಾದದ್ದು ಒಂದು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥದ್ದು ಫಸ್ಟು ಒಂದು ಸ್ವಲ್ಪ ಎಳ್ಳು, ಕಡಲೆಕಾಯಿ ಬೀಜ, ಜೀರಿಗೆ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಎಳ್ಳನ್ನು ಬಿಸಿ ಮಾಡ್ಕೊಳ್ತೀನಿ ನಾನು. ನೋಡಿ, ಎಳ್ಳು ಬಿಸಿ ಆಗ್ತಿದೆ. ಸ್ವಲ್ಪ ಚಿಟಪಟ ಸಾಕು. ಅದನ್ನು ತೆಕ್ಕೊಳ್ತೀನಿ. ಇವಾಗ ಕಡಲೆಕಾಯಿ ಬೀಜ ಹಾಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜ ಆಗಿದೆ. ಇವಾಗ ನಾನು ಇದರೊಳಗಡೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ, ಬಿಸಿ ಆಗಲಿ ಅಂದ್ಬಿಟ್ಟು. ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನು ನಾನು ತೆಕ್ಕೊಳ್ತೀನಿ. ಇವಾಗ ಎರಡು ಚಮಚ ಎಣ್ಣೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿನ ನಾವು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಮುರಿದು ಹಾಕಬೇಕು, ಇಲ್ಲ ಸಖತ್ತಾಗಿ ಸಿಡಿಯುತ್ತೆ. ಇದು ಸ್ವಲ್ಪ ಮೆತ್ತಗೆ ಫ್ರೈ ಆಗಲಿ. ಇದಕ್ಕೆ ನಾನು ಈ ಸ್ಟೇಜಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬಿಡೋಣ. ಟೊಮೊಟೊ ಮೆತ್ತಗೆ ಬೇಯುತ್ತೆ. ನಾನು ಇಲ್ಲಿ ಬೆಳ್ಳುಳ್ಳಿನ ಬಳಸ್ತಾ ಇಲ್ಲ. ಚಟ್ನಿ ಅಂದರೆ ಕಾಮನಾಗಿ ಬೆಳ್ಳುಳ್ಳಿ ಹಾಕಬೇಕು. ನಾನಿವತ್ತು ಗುರುವಾರ ಆಗಿರೋದ್ರಿಂದ ನಾನು ಬೆಳ್ಳುಳ್ಳಿನ ಸ್ಕಿಪ್ ಮಾಡಿದ್ದೀನಿ, ಬೆಳ್ಳುಳ್ಳಿನ ಹಾಕಲ್ಲ. ಇದು ಮೆತ್ತಗೆ ಒಂದು ನಿಮಿಷ ಫ್ರೈ ಆಗಲಿ. ಇದು ಅರ್ಧಂಬರ್ಧ ಮೆತ್ತಗಾಗಿದೆ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವನ್ನ ಇದ್ರ ಜೊತೆಗೆ ಹಾಕ್ಕೊಳ್ತೀನಿ. ಇದು ಆಲ್ಮೋಸ್ಟ್ ಮುಕ್ಕಾಲು ಪಾಲು ಆಗಿದೆ. ನಾನು ಇದು ಕಡಲೆಕಾಯಿ ಬೀಜ ಮತ್ತು ಜೀರಿಗೆ ಎಳ್ಳನ್ನ ಹುರಿದಿಟ್ಕೊಂಡಿದ್ದೀನಲ್ಲ, ಇದನ್ನು ಫಸ್ಟಿಗೆ ಪೌಡ್ರ್ ಮಾಡ್ಕೊಂಡು ಆಮೇಲೆ ಈ ಟೊಮೊಟೊನ ಹಾಕಿ ಅದ್ರ ಜೊತೆನೇ ರುಬ್ಕೊಳ್ತೀನಿ.
ನೋಡಿ, ದೋಸೆ ಹಿಟ್ಟು, ಕ್ಯಾರೆಟ್ ಹಿಟ್ಟು ಪಾತ್ರೆ ತುಂಬ ಮಾಡಿಟ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿ ಒಂದೇ ಒಂದು ಹಾಕಿ ನಾನು ಪ್ರಕೃತಿಗೆ ಇಡ್ತೀನಿ. ಅದಕ್ಕೆ ಒಂದೇ ಒಂದು ದೋಸೆ ಹಾಕೊಂಡು ಹೋದೆ. ಬರೋಷ್ಟೊತ್ತಿಗೆ ನಾನು ರೇಖಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಒಂದು ಒಂದೂವರೆ ಅವರ್ ಆಗುತ್ತೆ. ಅಷ್ಟೊತ್ತಿಗೆ ನೋಡಿ ಹಿಟ್ಟೆಲ್ಲ ಖಾಲಿ ಮಾಡಿ ಇಟ್ಟಿದ್ದಾರೆ. ಇರೋದ್ರಲ್ಲಿ ತೋರಿಸ್ತಾ ಇದ್ದೀನಿ. ದೋಸೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಳ್ಳೆ ಪೇಪರು, ಮಾಮೂಲಿ ದೋಸೆಗಿಂತ ಇದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತೆಳ್ಳಗಿದೆ ಅಂದರೆ ಅಷ್ಟು ತೆಳ್ಳಗಿದೆ. ಆಯಿಲಿ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಆದ್ರೂ ಎದೊಳುತ್ತೆ. ನಾನು ಒಂದು ಸ್ವಲ್ಪ ಆಯಿಲ್ ಹಾಕೋಣ ಅಂತ ಹಾಕಿದ್ದೀನಿ. ತುಂಬಾ ಬೇರೆ ದೋಸೆಗಿಂತ ನಾವು ಯಾವಾಗೂ ಒಂದೇ ಥರ ಮಾಡೋದಕ್ಕಿಂತ ವಿಭಿನ್ನವಾಗಿ ಮಾಡಿದಾಗ ಚೆನ್ನಾಗಿರುತ್ತೆ. ಮಕ್ಕಳು ಆಸಕ್ತಿಯಿಂದ ತಿಂತಾರೆ. ನೋಡಿ, ಚಟ್ನಿನೂ ಅಷ್ಟೇ. ನಾನು ಇದು ತೆಂಗಿನಕಾಯಿ ಇಲ್ದಿರ ಎಷ್ಟು ಚೆನ್ನಾಗಿ ಒಳ್ಳೆ ಚಟ್ನಿ ಮಾಡಿದ್ದೀನಿ. ಇದನ್ನು ಖಾಲಿ ಮಾಡಿ ಇಟ್ಟಿದ್ರು, ಒಂದು ಸ್ವಲ್ಪ ನನಗಾಗೋಷ್ಟು ಮಾತ್ರ ಇಟ್ಟಿದ್ದಾರೆ. ಚಟ್ನಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಅದು ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರ ಮಾಡಿರೋದು ಚಟ್ನಿ.
ಮಗ, ನಿಮ್ಮ ಮನೆಯವರೆಲ್ಲರೂ ಚೆನ್ನಾಗಿದೆ.
ನಮ್ಮ ಮನೆಯಲ್ಲಿ ತುಂಬ ಅವರು ಸಾಮಾನ್ಯವಾಗಿ ಒಪ್ಪೋದೇ ತುಂಬ ಕಡಿಮೆ. ಅಂಥದ್ರಲ್ಲಿ ನನ್ನ ಮಗ, ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಕ್ಯಾರೆಟನ್ನು ಹಾಕಿರೋದ್ರಿಂದ ದೋಸೆ ಆರೆಂಜ್ ಬಂದಿದೆ, ಟೊಮೊಟೊ ಹಾಕಿರೋದ್ರಿಂದ ಚಟ್ನಿ ಕಲರ್ ಚೇಂಜ್ ಆಗಿದೆ.
ಅದೇ ಥರ ಚೆನ್ನಾಗೂ ಇದೆ ಚಟ್ನಿ. ಅವ್ರು ಹೇಳಿದ್ರು ಅಂತಲ್ಲ, ಚೆನ್ನಾಗಿದೆ.
ಅದಕ್ಕೆ ಅದೇ ಥರ ತಟ್ಟೆನಲ್ಲಿ ನಾನು ತೋರಿಸ್ತಾ ಇದ್ದೀನಿ.
ದೋಸೆನೂ ಅಷ್ಟೇ ಒಳ್ಳೆ ಪೇಪರ್ ಥರ ಬರುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಟೊಮೊಟೊ ಚಟ್ನಿ ಆರೆಂಜ್ ಕಲರ್ದೇ ತಟ್ಟೆ. ಈ ಥರ ದೋಸೆ, ಕ್ಯಾರೆಟ್ ದೋಸೆ ಕಣ್ಣಿಗೆಲ್ಲ ಮಕ್ಕಳಿಗೆ ತುಂಬ ಒಳ್ಳೆಯದು. ಕ್ಯಾರೆಟ್ನ ತಿನ್ನಲ್ಲ ಕೆಲವರು, ಹಂಗಾಗಿ ಕಣ್ಣಿಗೆಲ್ಲ ತುಂಬ ಒಳ್ಳೆಯದು ಕ್ಯಾರೆಟ್ ಹಾಕಿ ದೋಸೆ ಮಾಡಿದ್ರೆ. ತುಂಬ ಚೆನ್ನಾಗೂ ಇರುತ್ತೆ ಸ್ನೇಹಿತರೆ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ, ಸ್ಮೂತಾಗೂ ಇದೆ. ಈ ಥರ ಮಾಡಿಕೊಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಹುಳ್ಳಿ ತಿನ್ಬೇಕಾ? ನೀನ್ ತಿನ್ಬೇಕಾ? ಯಾಕೆ?